ಬಾಮಿ ಮಳೆ ಡಾಕ್ಟರ್ ಗಿಕ್ಟ್ರು ಹೊಂಟ್ಗಿಂಟೋದವ್ರು ಬೇಗ ಬಾಮಿ.
ಅಯ್ಯೋ ಬತ್ತೀನಿರೋ, ಇದ್ಯಾಕೋ ಇಲಾತಿಯಸೆ ಎಳ್ಕೊ ಹೋದಂಗೆ ಎಳ್ಕೊ ಹೋಯ್ತಾ ಇದೆಯೇ. ಮಾಡೋದೆಲ್ಲ ಮಾಡ್ಬಿಟ್ಟು ಬಾ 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 ಅಂದ್ರೆ ಇದು ಒತ್ಕೊಂಡು ಹೆಂಗಪ್ಪ ಬರನೆ?
ಅಲ್ಲ
ಆಗ ಗಂಟ ಆಗಿಲ್ಲ ಆಗಿಲ್ಲ ಅಂತೀನಿ, ಈಗ ಹೇಳಕ್ಕೂ ಆಯ್ತಾ ಇಲ್ಲ, ಕೂರಕ್ಕೂ ಆಯ್ತಾ ಇಲ್ಲ.
ಅಲ್ಲ ಕಣಮೆ, ಒಂದ್ ಮಗ ಇರೋಕೆ ಇಷ್ಟೊಂದ್ ಸಂಕಟ ಪಡ್ತಾ ಇದೀಯಲ್ಲ, ಇನ್ ಐದ್ ಮಕ್ಳು ಹಂಗಮ್ಮಿ ಇರ್ತೀಯೇ?
ಆ ಆ ಏನ್ ಹಂಗೆ ಪುತು ಪುತು ಊರಿಸ್ಬಿಡ್ತೀನಿ ಹಂದಿ ಮರಿ ತರ ಅನ್ಕಂಡ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಎರ್ಕ ಹೋಯ್ತಾ ಇರೋದಯ್ಯ.
ಸರಿ ಕಣಮಿ ಮಳೆ, ಆದ್ರೆ ಹುಟ್ಟು ಮಗ ನನ್ನಂಗೆ ಕೆಂಪ್ಗೆ ಗುಂಡ್ ಗುಂಡಾಗಿರ್ಬೇಕು.
ಆ ಆ
ಬೋಗುನಿ ಮುತ್ತುಟ್ಟು ಮುತ್ತುಟ್ಟು ಎತ್ತಂಗೆ ಎತ್ಬಿಟ್ಟಿಯೇ.
ಅಯ್ಯ ಮಗ ಹೆಂಗಿದ್ರು ಚಂದಾಗೆ ಇರ್ತದೆ. ಯಾಕೆ ಹೇಳು? ಎತ್ತವ್ರಿಗೆ ಹೆಗ್ಣ ಮುದ್ದು ಅಂತ ಗಾದಿಯೇ ಇಲ್ವಾ? ಅದ್ ಹೆಂಗೆ ಹುಟ್ಟಿದ್ರು ನಮ್ಮ ಮಗನೇ ಸುಮ್ಕಿರು, ನಿನ್ನಂಗೆ ಅಂದವಾಗೆ ಹುಡ್ತದೆ, ನೀನ್ ಯಾಕೆ ತಲೆ ಕೆಡ್ಸ್ಕತಿಯೇ?
ಸರಿ ಕಣಮಿ, ಎರುದ್ ಎರ್ತೀಯ, ಗಂಡು ಮಗನೇ ಏರ್ಬೇಕು, ಹೆಣ್ಗಿಣ್ಣು ಎತ್ಬಿಟ್ಟಿಯ
ಹಾ ಹಾ ಹೌದೌದೌದು, ನೀನು ಗಂಡಾಗಿ ಅದೇನ್ ಕಿಸ್ತ ಹಾರಾಕಿದೀಯೋ ಕಾಣೆ. ನಾನ್ ಬೇರೆ ನೋಡು, ನಾನು ಎರದಿದ್ರೆ ಎಣ್ಣೆ ಎರೋದು.
ಯಾಕೆ?
ಹಾ ಹಂಗೆ ಗಂಡು ಬಂದ್ರೆ ಹಂಗೆ ಒಳಗಡೆ ಕಳಿಸ್ಬಿಡ್ತೀನಿ ಹಂಗೆಯ.
ಗಂಡು ಗಂಡು ಮಗ ಆದ್ರೆ ವಂಶೋದ್ಧಾರಕ ಐತಾನೆ ಕಣಮಿ, ಹೆಣ್ಣಾದ್ರೆ ವಂಶ ಬೆಳೆಯುತ್ತೆ ನಮೆ.
ಹಾ ಆ ನಿನ್ನಂತ ಗಂಡು ಅಡಿಯೋದು ಎಣ್ಣೆ ಅಂತ ತಿಳ್ಕ, ಅದೆಲ್ಲ ನನಗ್ ಗೊತ್ತಿಲ್ಲ.
ಯೋಚನೆ ಮಾಡಮಿ ನೀನೆ.
ನಾನು ಎಣ್ಣೆ ಉದುರ್ಸೋದು. ಏನೀಗ ನಿನ್ ಗಂಡು ಬೇಕಾ?
ಹೌದು
ಹೋಗ್ ನೀನ್ ನಡ್ಕೋಗು.
ಮೇಯ್, ಗಂಡಸ್ರು ಯಾರಾದ್ರೂ ಮಕ್ಳಿರೋಕ್ಕಾಗುತ್ತೆ ನಮ್ಮಿ?
ಹಾ ಆಗಲ್ಲ ತಾನೆ, ಮತ್ ನಾವ್ ಎರೋದನ್ನ ಸುಮ್ಮನೆ ಬಾಯಿ ಮುಚ್ಕೊಂಡು ಇಟ್ಕ.
ಹಾ ಮತ್ತೆ ಆಯ್ತು ಬುಡಮಿ, ಹೆಂಗೋ ದೇವ್ರು ಕೊಟ್ಟವನೆ, ಗಂಡೋ ಹೆಣ್ಣೋ ಒಟ್ನಲ್ಲಿ ಒಂದ್ ಮಗು ಅಂತ ಆದ್ರೂ ಸಾಕು ಬಾಮಿ.
ಆ ಆ ಆ ಹ್ಞೂ ನಡಿಯಪ್ಪ, ಯಾವ್ದೋ ಒಂದ್ ಮಗು ಆದ್ರ ಆಯ್ತದೆ. ಇದು ಯಾಕೋ ಇಲ್ಲೇ ಉದುರ್ಕೊಳ್ಳೋ ಮಟ್ಟಕ್ಕೆ ಕಾಣ್ತದೆ.
ಅಯ್ಯೋ ಅಯ್ಯೋ ಅಯ್ಯಪ್ಪ, ಆಮೇಲೆ ಇಲ್ಲೇ ಎತ್ಕಿಟ್ಬಿಟ್ಟಿಯೇ ಬಾ ನಿಧಾನಕ್ಕೆ.
ಅವ್ವಾ ಎತ್ರ ಅವ್ವ.
ಬಾಬು ಬಾಬು ಕಂದ, ಯಾಕೆ ಅಳ್ತಾ ಇದೀಯಾ? ಏನಾಯ್ತು ಏನಾಯ್ತು ಕಂದ, ಯಾಕೆ ಅಳ್ತಾ ಇದೀಯಾ?
ಹೊಟ್ಟೆ ಹಸಿತಾ ಇದೆ ಅಪ್ಪ.
ಅಯ್ಯೋ ದೇವರೇ, ಅಯ್ಯೋ ಭಗವಂತ, ನನ್ನ ಮಗು ನನ್ನ ಸಂಜೆಯಿಂದನೂ ಊಟ ಮಾಡಿಲ್ಲ, ಹಾಲು ಕುಡಿಲಿಲ್ಲ. ಅನ್ನ ಬೇಕು ಅನ್ನ ಬೇಕು ಅಂತಂದ್ರೆ ಅನ್ನವನ್ನು ಎಲ್ಲಿಂದ ತರಲಿ? ಮನೇಲಿದ್ದ ಹಣ ಧಾನ್ಯ ಎಲ್ಲಾನು ಕಳ್ಳರು ದೋಚ್ಕೊಂಡೋದ್ರು. ಈ ಪಾಪಿಯನ್ನ ಕೆಲಸದಿಂದ ತೆಗೆದಾಕ್ಬಿಟ್ಟಿದ್ದಾರೆ. ಮನೇಲಿ ಅನ್ನ ಮಾಡೋಣ ಅಂದ್ರೆ ಒಂದಿಡೀ ಅಕ್ಕಿನೂ ಇಲ್ಲ. ಅಯ್ಯೋ ದೇವರೇ, ನನಗೆ ಎಂತ ಪರಿಸ್ಥಿತಿ ತಂದಪ್ಪ, ಎಂತ ಪರಿಸ್ಥಿತಿ ಅನ್ನ ಬಾಬು.
ಅಪ್ಪ ಅಪ್ಪ ಅಪ್ಪ, ಅಮ್ಮ ಮನೇಲಿದ್ದಾಗ ಬೇಡ ಬೇಡ ಅಂದ್ರು ತುತ್ತನ್ನ ಕೊಡ್ತಿದ್ರು. ಇವಾಗ ಬರೀ ಅನ್ನನಾರ ಕೊಡ್ಸಪ್ಪ.
ಬಾಬು ಕಂದ, ಮನೇಲಿ ಅನ್ನ ಇಲ್ಲ ಕಣೋ, ಅನ್ನ ಇಲ್ಲ. ಎಲ್ಲ ಅಕ್ಕಿ ಇಸ್ಕೊಂಡ್ ಬಂದು ಅನ್ನ ಮಾಡ್ಕೊಡ್ತೀನಿ, ಸುಮ್ಮಿರೋ ಬಾಬು, ಸುಮ್ಮಿರೋ.
ಅಪ್ಪ, ನಂಗೆ ಸುಸ್ತಾಗ್ತಾ ಇದೆ ಅಪ್ಪ. ಅಪ್ಪ, ನಂಗೆ ಸುಸ್ತಾಗ್ತಾ ಇದೆ, ಬೇಗ ಅನ್ನ ಕೊಡ್ಸಪ್ಪ.
ಬಾಬು, ಹೀಗೆ ಹಠ ಮಾಡ್ಬೇಡ ಕಣೋ, ಹಠ ಮಾಡ್ಬೇಡ. ನಾನು ಎಲ್ಲಿಂದ ಅನ್ನ ತರ್ಲೋ, ಎಲ್ಲಿಂದ ಅನ್ನ ತರ್ಲಿ? ಆ ಮನೇಲಿ
ಅಪ್ಪ, ಅಜ್ಜಿ ಮನೇಲಿ ಊಟ ಐತೆ ಅಪ್ಪ.
ಹೌದು ಕಣೋ, ನಿಜ, ಆ ಅಜ್ಜಿ ಮನೇಲಿ ಅನ್ನ ಇದೆ, ಆದ್ರೆ ನಿನ್ನ ಬಾಯಿಗೆ ಸಿಗಲ್ಲ ಕಣೋ, ನಿನ್ನ ಬಾಯಿಗೆ ಸಿಗಲ್ಲ. ಅಜ್ಜಿ ಅನ್ನ ಕೊಡಲ್ಲ ಕಣೋ, ಅಜ್ಜಿ ಅನ್ನ ಕೊಡಲ್ಲ.
ದಿಲೀಪ, ನಿನ್ನ ಮಗು ಹಸುವಿಯಿಂದ ಸತ್ತು ಹೋಗುವ ಸಮಯದಲ್ಲೂ ನಿನ್ನ ಮನಸ್ಸಿನ ದುರಭಿಮಾನವನ್ನು ಬಿಡಲಾರೆಯ? ಹೋಗು ಹೋಗು, ನಿನ್ನ ಮಗನಿಗೋಸ್ಕರ ನಿನ್ನ ತಾಯಿ ಹತ್ರ ಅನ್ನ ಕೇಳು, ಅನ್ನ ಕೇಳು.
ಹೀಗಾರು ಕೇಳಿದ್ರೆ ನಮ್ಮ ತಾಯಿ ನನ್ನ ಮಗನಿಗೋಸ್ಕರ ಅನ್ನ ಕೊಡ್ತಾಳ?
ಖಂಡಿತ ಕೊಡ್ತಾಳೆ. ಅವಳು ನಿನ್ನ ಹೆತ್ತ ತಾಯಿ. ನಿನ್ನ ಮಗುಗೂ ಅಷ್ಟೇ ಅಲ್ಲ, ನಿನಗೂ ಕೊಡ್ತಾಳೆ. ನಿನ್ನ ಮಗುವಿನ ಪ್ರಾಣ ಕಾಪಾಡುವ ಸಲುವಾಗಿ ನಿನ್ನ ದುರಭಿಮಾನ ಬಿಟ್ಟು ನಿನ್ನ ತಾಯಿ ಹತ್ರ ಅನ್ನ ಕೇಳು. ಹೋಗು, ನಿನ್ನ ತಾಯಿ ಹತ್ರ ಅನ್ನ ಕೇಳು. ಹೋಗು ಹೋಗು.
ಬಾಬು, ಬಾಬು ಬಾರೋ, ನಿಮ್ಮಜ್ಜಿ ಅನ್ನ ನಜ್ಜಿ ಹತ್ರ ಅನ್ನ ಇಸ್ಕೊಡ್ತೀನಿ, ಬಾರೋ ಬಾ. ಅಮ್ಮ ಅಮ್ಮ ಅಮ್ಮ
ಏನಪ್ಪ?
ಅಮ್ಮ ಅಮ್ಮ, ನನ್ನ ಮಗು ನನ್ನ ಸಂಜೆಯನ್ನು ಊಟ ಮಾಡಿಲ್ಲ. ಅನ್ನ ಬೇಕು ಅನ್ನ ಬೇಕು ಅಂತ ಇದ್ದಾನೆ, ಅನ್ನವನ್ನ ಕೊಡಮ್ಮ. ಒಂದೇ ಒಂದು ತುತ್ತು ಅನ್ನ ಕೊಡಮ್ಮ, ಅನ್ನ ಕಾಲ್ಗಟ್ಟಿ ಕೇಳ್ಕೊಡ್ತೀನಿ, ಕೊಡಮ್ಮ, ಅನ್ನ ಕೊಡು.
ಹೇಳ ಮೇಲೆ ಮೇಲೆ ಹೇಳು. ತಾಯಿ ಹತ್ರ ಮಕ್ಕಳು ಬಂದು ಅನ್ನಕ್ಕೋಸ್ಕರ ಗೋಗರಿ ಬೇಕಾ? ಏನು ಶಕು, ಒಂದ್ ತಟ್ಟಲ್ಲಿ ಅನ್ನ ಹಾಕೊಂಡ್ ಬರಮ್ಮ.
ತಗಪ್ಪ, ನೀನು ಊಟ ಮಾಡು, ಪಾಪುಗೆ ಊಟ ಮಾಡು.
ಅಮ್ಮ ಅಮ್ಮ, ಒಂದು ಕಾಲದಲ್ಲಿ ಇದೇ ತುತ್ತುಗೋಸ್ಕರ ಎತ್ತಿನಂತೆ ದುಡಿಸ್ಕೊಂಡೆ. ನಾ ಮಾ ನಾ ಮಾ ಪಾಪಿ ಅಮ್ಮ, ನಾ ಪಾಪಿ. ನಿಮ್ಗೆ ಇಷ್ಟು ಹಿಂಸೆ ಕೊಟ್ರು ನನ್ನ ಮೇಲೆ ಕರುಣೆ ಇಟ್ಟು ತಟ್ಟೆ ತುಂಬ ಅನ್ನ ಕೊಟ್ಟಿದೀಯಮ್ಮ, ಅನ್ನ ಕೊಟ್ಟಿದೀಯ. ನೀನು ಅನ್ನಪೂರ್ಣಿ ದೇವಿ ಅಮ್ಮ, ಅನ್ನಪೂರ್ಣಿ ದೇವಿ. ಕೊಡಮ್ಮ, ಒಬ್ಬ ತಾಯಿ ಕೊಟ್ಟ ಅನ್ನವನ್ನ ತಿಂದು ನನ್ನ ಪಾಪವನ್ನ ಕಳ್ಕೊಳ್ತೀನಿ. ಕೊಡಮ್ಮ, ಕೊಡು ಬಾಬು.
ಅಮ್ಮ, ಕೊಡ್ಬೇಡಮ್ಮ ಅವನಿಗೆ ಸಂಪಾದನೆ ಅನ್ನನ. ಅಣ್ಣ, ನಿನ್ನ ಮಗು ಒಂದು ದಿನ ಹಸ್ಕೊಂಡಿರೋದಕ್ಕೆ ನಿನ್ಗೆ ನೋವು ಸಂಕಟ ಆಗ್ತರ್ಬೇಕಾದ್ರೆ ನನ್ನ ತಂಗಿ ಮೂರು ದಿನದಿಂದ ಹಸ್ಕೊಂಡ್ ಬಂದ್ಲು. ಹಸ್ಕೊಂಡ್ ಬಂದು ನಿನ್ನ ಹತ್ರ ಅನ್ನ ಕೇಳಿದ್ಲು, ಅನ್ನ ಕೊಟ್ಟೇನೋ? ಆಗ ಆ ಜೀವಕ್ಕೆ ಎಷ್ಟು ನೋವಾಗಿರ್ಬೇಕು, ಅವಳ ನಿತ್ತ ತಾಯಿಗೆ ಆ ಜೀವಕ್ಕೆ ಎಷ್ಟು ಸಂಕಟ ಆಗಿರ್ಬೇಕು. ಅಣ್ಣ, ವಿದ್ಯಾವಂತ ನೀನು, ಯೋಚನೆ ಮಾಡ್ದಣ, ಯೋಚನೆ ಮಾಡಿದೇನಣ್ಣ? ಥು! ನೀನ್ ಮುಖ ನೋಡೋಕೆ ನಂಗೆ ನಾಚಿಕೆ ಆಗುತ್ತೆ. ತಾಯಿ ತಂಗಿ ತಮ್ಮ ಅಂತ ಸ್ವಲ್ಪನೂ ಕೃತಜ್ಞತೆ ಇಲ್ಲ ಇತ್ತೋದ್ರು. ಹೋಗು, ನನ್ನ ಮನೆ ಅನ್ನ ನಿನಗೆ ಸಿಗೋದಿಲ್ಲ. ಹೊರಟೋಗು, ಹೊರಟೋಗು.
ಅಣ್ಣ ಅಂತಾರೆ ನೋಡ್ಲಾರ್ದೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯ. ಹೋಗೋರ ಹತ್ರ ತಪ್ಪಾಯ್ತಂತ ಕ್ಷಮೆ ಕೇಳು.
ಕೇಳಲ್ಲಮ್ಮ, ಕೇಳಲ್ಲ. ನೀವು ನನ್ನನ್ನು ಸತ್ ಸಾಯಿಸರು ಸರಿ, ಆ ನೀಚನ ಹತ್ರ ಕ್ಷಮೆ ಕೇಳೋದಿಲ್ಲ.
ನಿಜ ಕಣಮ್ಮ, ನಿಜ. ಅವನ ಮಾತು ನಿಜ ಕಣಮ್ಮ, ನಿಜ. ನ್ಯಾಯವಾಗಿ ಅವನ ಹತ್ರ ನಾ ಕ್ಷಮೆ ಕೇಳ್ಬೇಕಮ್ಮ, ನಾ ಕ್ಷಮೆ ಕೇಳ್ಬೇಕು. ರಘು, ರಘು, ನಿನ್ನ ಹತ್ರ ಕ್ಷಮೆ ಕೇಳಕ್ಕೂ ನಂಗೆ ಹೇಗುತ್ತೆ ಇಲ್ಲ ಕಣ, ನನಗೆ ಹೇಗುತ್ತೆ ಇಲ್ಲ. ನಾನೊಬ್ಬ ಮುಟ್ಟಾಳ ಕಣ, ನಾನೊಬ್ಬ ಮುಟ್ಟಾಳ. ಹೆಂಡತಿಯ ಮಾತಿಗೆ ಮರುಳಾಗಿ ಸ್ವಂತ ತಮ್ಮನ ಮೇಲೆ ಇಲ್ಲದ ಸಲ್ಲದ ಅಪರಾಧ ಹೊರಿಸಿ ಮನೆಯಿಂದ ಹೊರನೂಗ್ತೆ. ಎತ್ತ ತಾಯಿಯನ್ನ ಕೂಲಿ ಆಳಿದಂತೆ ದುಡಿಸ್ಕೊಂಡೆ.
ಎತ್ತ ತಂದೆಯನ್ನ ಬಲಿ ತಕೊಂಡ ಪಾಪಿ ಕಣಮ್ಮ, ಪಾಪಿ. ನನ್ನ ತ ನನ್ನ ತಂಗಿಯನ್ನ ನನ್ನ ತಂಗಿಯ ಮನಸ್ಸನ್ನ ನಾನು ನೋಯಿಸ್ದೆ. ನಾನು ಮಹಾಪಾಪಿ ಅಮ್ಮ, ನಾನು ಮಹಾಪಾಪಿ. ನಾನು ಮಾಡಿದ ಅನ್ಯಾಯ ಒಂದ ಎರಡ? ಇಷ್ಟೊಂದು ಅನ್ಯಾಯ ಮಾಡಿದ ನಾನು ಈ ಭೂಮಿ ಮೇಲೆ ಬದುಕಿರೋದು ನಾನು ಯೋಗಿ ಅಲ್ಲಮ್ಮ, ನಾನು ಯೋಗಿ ಅಲ್ಲ. ರಘು, ಈ ಮಗು ನಿನ್ನದು ಕಣೋ, ನಿನ್ನದು. ಇವನ ಹೊಣೆಗಾರಿಕೆ ನಿಂದು ಕಣೋ, ನಿಂದು. ಇವನ ದುಃಖ ಸುಖ ಎಲ್ಲ ನಿಂದೆ ಕಣೋ, ನಿಂದೆ. ನಾನು ಯಾರಿಗೂ ಕಣ್ಣಿಗೆ ಕಾಣದಂತೆ ಹೋಗಿ ಆತ್ಮಹತ್ಯೆ ಮಾಡ್ಕೊಡ್ತೀನಿ ಕಣೋ, ಆತ್ಮಹತ್ಯೆ ಮಾಡ್ಕೊಡ್ತೀನಿ. ನನ್ನ ಮೇಲಿನ ಸೇಡನ್ನ ಈ ಮಗು ಮೇಲೆ ಸೇಡ್ ತೀರ್ಸ್ಕೋಬೇಡ ಕಣೋ, ಸೇಡ್ ತೀರ್ಸ್ಕೋಬೇಡ. ಕೈ ಮಗು ಕಾಯ್ಕೊಂಡು ಈ ಮಗು ಇನ್ನ ಚಿಕ್ಕದು ಕಣೋ, ಇನ್ನ ಚಿಕ್ಕದು. ನಾನು ಯಾರಿಗೂ ಕಾಣದೆ ಆತ್ಮಹತ್ಯೆ ಮಾಡ್ಕೊಂಡು ಕಣೋ, ಆತ್ಮಹತ್ಯೆ ಮಾಡ್ಕೊಂತ ಕಣೋ ರಘು, ಆತ್ಮಹತ್ಯೆ ಮಾಡ್ಕೊಂತ.
ನಿಂತ್ಕೊ ಅಣ್ಣ, ನಿಂತ್ಕೊ. ನಾನ್ ದುರ್ವರ್ತನೆಯಿಂದ ಬೇಸತ್ತು ನೀನ್ ಆತ್ಮಹತ್ಯೆ ಮಾಡ್ಕೊಂಡ್ರೆ ನನ್ ಮೇಲೆ ಆಣೆ.
ರಘು, ನೀನು ನನ್ನ ನಿಜವಾದ ಬಂಧು ಕಣೋ, ನಿಜವಾದ ಬಂಧು. ನನ್ನ ರತ್ನ ಕಣೋ, ನನ್ನ ರತ್ನ. ನಿನ್ನ ನಿಜವಾದ ಬೆಲೆ ತಿಳಿದುಕೊಂಡೆ. ನಾನು ನಿನ್ನ ಮನಸ್ಸಿಗೆ ತುಂಬಾ ನೋವು ಮಾಡ್ಬಿಟ್ಟೆ ಕಣೋ, ತುಂಬಾ ನೋವು ಮಾಡ್ಬಿಟ್ಟೆ. ಸಕಿಲ, ಸಕಿಲ, ನೀನು ನನ್ನ ಬೆನ್ನ ಹಿಂದೆ ಬಂದ, ನಿನಗೂ ತುಂಬಾ ನೋವು ಮಾಡ್ಬಿಟ್ಟೆ ಕಣೋಮ್ಮ, ನೋವು ಮಾಡ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡಮ್ಮ, ನನ್ನ ಕ್ಷಮಿಸ್ಬಿಡು.
ಬಾಬು,
ಚಿಕ್ಕಪ್ಪ.
ಹೊಟ್ಟೆ ಸೀತದಲ್ಲಪ್ಪ.
ಅಣ್ಣ ಪರವಾಗಿಲ್ಲ ಅಣ್ಣ.
ಹ್ಞೂ ಚಿಕ್ಕಪ್ಪ.
ಸದ್ಯ ನಿನಗೀಗ್ಲಾದ್ರೂ ಜ್ಞಾನೋದಯ ಆಯ್ತಲ್ಲ, ಅಷ್ಟೇ ಸಾಕಣ್ಣ. ನೀನ್ ಯಾವಾಗ್ಲೂ ಹೀಗೆ ಒಟ್ಟಾಗಿ ಸಂತೋಷವಾಗಿರ್ಬೇಕನ್ನೋದೇ ನನ್ನ ಆಸೆ ಅಣ್ಣ.
ಸಕಿಲ, ಈ ಅಣ್ಣನ ಮಾಡಿದ ಮೋಸವನ್ನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು.
ಬಾಬು, ಹೊಟ್ಟೆ ಸೀತದಲ್ಲಪ್ಪ, ಬಾರ, ನನ್ನ ಕೈಯಾರ ಊಟ ತಿನ್ನಿಸ್ತೀನಿ ಬಾರ.
ಚಿಕ್ಕಪ್ಪ. ಹ್ಞೂ ಚಿಕ್ಕಪ್ಪ.
ದಿಲೀಪ, ದಿಲೀಪ,
ಯಾರ ನೀನು?
ನನ್ನನ್ನು ಕ್ಷಮಿಸ್ಬಿಡು. ನಾನು ಸರ್ ನಾನು ಇನ್ಮೇಲೆ ಕುಡಿಯಲ್ಲ. ದೇವ್ರ ಮೇಲೆ ಪ್ರಮಾಣ ಮಾಡಿದ್ದೀನಿ. ನನ್ನ ಹೆಂಡ್ತಿನ ನನ್ನ ಜೊತೆ ಕಳಿಸ್ಕೊಡು.
ಮೊದ್ಲು ನನ್ನ ತಂಗಿ ಹತ್ರ ಕ್ಷಮೆ ಕೇಳು.
ಸಕಿಲ, ನನ್ನನ್ನ ಕ್ಷಮಿಸ್ಬಿಡು. ನಿನ್ಗೆ ಹಿಂಸೆ ಕೊಟ್ಟೆ, ಕಣ್ಣೀರಲ್ಲಿ ಕೈ ತೊಳಸ್ತೆ. ನನ್ನನ್ನ ಕ್ಷಮಿಸು ಸಕಿಲ, ಕ್ಷಮಿಸು.
ಇದರಲ್ಲಿ ನಾನು ಕ್ಷಮಿಸೋದು ಏನೂ ಇಲ್ಲ. ನಮ್ಮ ಅಣ್ಣಂದ್ರು ನಮ್ಮಮ್ಮ ನಿನ್ನನ್ನು ಕ್ಷಮಿಸಿ ನಿಮ್ಮ ಜೊತೆ ಕಳಿಸ್ಕೊಟ್ರೆ ನಾನು ಬರೋದಕ್ಕೆ ಸಿದ್ಧ ಆಯ್ತು.
ಅತ್ತೆ, ನಾನು ಮಾಡಿದ ತಪ್ಪನ್ನ ಕ್ಷಮಿಸಿ. ನೀವು ನಮಗೆ ಆಶೀರ್ವಾದ ಮಾಡತ್ತೆ, ಆಶೀರ್ವಾದ ಮಾಡಿ.
ಪರವಾಗಿಲ್ಲಪ್ಪ, ಒಟ್ನಲ್ಲಿ ಈಗ್ಲಾದ್ರೂ ಒಳ್ಳೆ ಬುದ್ಧಿ ಗೊತ್ತಲ್ಲ, ಅಷ್ಟು ಸಾಕು. ರಾಘವ್, ಈ ನಮ್ಮ ಸಂಸಾರ ತುಂಬಿದ ಸಂಸಾರ ಕಣೋ. ಇರಲಿ, ಈ ಮನೆ ಬೆಳಗೋ ಮಹಾಲಕ್ಷ್ಮಿ ಇಲ್ಲ ಅಂದ್ರೆ ಈ ಮನೆನೇ ಕತ್ಲು ತುಂಬಿದಂಗೆ. ಮೊದಲೋಗಿ ಚಾಯನ್ ಬಿಡಿಸ್ಕೊಂಡ್ ಬರ.
ಅಮ್ಮ, ಅವಳ ಮನೆ ಅವಳ ಹೆಸರು ಈ ಮನೇಲಿ ಎದ್ಬೇಡ ಕಣಮ್ಮ. ಈ ಮನೆ ಹಾಳಾಗೋಕೆ ಅವಳ ದುರ್ಮನೆಯ ಕಾರಣ ಕಣಮ್ಮ, ದುರ್ಮನೆ ಕಾರಣ.
ಮುಚ್ಚ ಬಾಯ್ನ. ಆವತ್ತು ಹೆಂಡ್ತಿಂದ ಸೆರಗಿಡ್ಕೊಂಡು ಚಿನ್ನಾರನ್ನ ಅಂತ ಎಲ್ರನ್ನು ಕೀಳಾಗಿ ನೋಡಿದ್ದು ನೀನಾ ಅವಳ? ಹೆಂಡತಿ ಬಂದಾಗ ಸೆರಗಿಡ್ಕೊಂಡು ಓಡಾಡೋದು, ಏನಾರು ತಪ್ಪು ಮಾಡಿದ್ರೆ ಆ ತಪ್ಪನ್ನೆಲ್ಲ ಅವಳ ತಲೆ ಮೇಲೆ ಹೊರ್ಸೋದು. ನೋಡು, ಗಂಡನಾದ್ರೆ ಸಾಲದು, ಗಂಡ್ಸಾಗ್ಬೇಕು, ಅರ್ಥ ಆಯ್ತಾ? ಅದೆಲ್ಲ ನನಗೆ ಗೊತ್ತಿಲ್ಲ. ಮೊದಲು ನನ್ನ ಮನೆಗೆ ನಾನು ಸ್ವಲ್ಪ ಇಲ್ಲ ಅಂದ್ರೆ ನಿಮ್ ಜೊತೆ ನಾನು ಮಾತಾಡಲ್ಲ, ಊಟನೂ ಮಾಡೋದಿಲ್ಲ.
ಅಮ್ಮ, ಯಾಕಮ್ಮ ಯಾಕಮ್ಮ ಅನ್ನ ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳ್ತೀಯ? ನಿನ್ ಮನಸ್ಸು ಏನು ಅಂತ ನಂಗೆ ಚೆನ್ನಾಗಿ ಗೊತ್ತಮ್ಮ. ಅದಕ್ಕೆ ನೆನ್ನೆನೆ ಹತ್ಕೆನೆ ಬಿಡ್ಸೋಕೆ ಏರ್ಪಾಡು ಮಾಡಿದ್ದೀನಿ. ಅದು ಹತ್ಕೆನೆ ಬರ್ತಾ ಇದ್ದಾಳೆ.
ಈ ಮಾತು ನಿಜ ತಾನೇ?
ನಿಮ್ಮನೆಗೂ ನಿಜನಮ್ಮ, ನಾನೇ ಸುಳ್ಳು ಹೇಳಿ. ಅಲ್ಲಿ ನೋಡಿ, ಹತ್ಕೆನೆ ಬರ್ತಾ ಇದ್ದಾಳೆ.
ರೀ, ನನ್ನ ಕ್ಷಮಿಸ್ಬಿಡ್ರಿ.
ನಾನು ಮುಟ್ಬೇಡ ಕಣೆ, ನಾನು ಮುಟ್ಬೇಡ. ಮೊದ್ಲು ಹೋಗಿ ನನ್ನ ಮೈದ ನಿಮ್ಮ ಮೈದನ ಹತ್ರ ಕ್ಷಮೆ ಕೇಳೆ.
ರಘುವೀರ್, ನನ್ನ ಕ್ಷಮಿಸ್ಬಿಡಪ್ಪ.
ಹತ್ಕೆ ನಮ್ಮ ಅಮ್ಮನ ಹತ್ರ ಕ್ಷಮೆ ಕೇಳಿ.
ಅತ್ತೆ, ನನ್ನ ಕ್ಷಮಿಸ್ಬಿಡಿ ಅತ್ತೆ.
ಪರವಾಗಿಲ್ಲ, ಇನ್ಮೇಲಾದ್ರೂ ಹೆಣ್ಣಾಗಿ ಈ ಮನೆ ಮಹಾಲಕ್ಷ್ಮಿಯಾಗಿ ಸಂಸಾರ ಮಾಡ್ಕೊಂಡು
ಅದಕ್ಕೆ ಅದಕ್ಕೆ ಅಂದ್ರೆ ತಾಯಿ ಸಮಾನಳು ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕೆ ನಿಮ್ಮ ತಪ್ಪಿನ ಅರಿವಾಗಿದ್ರೆ ಎಲ್ಲರ ಮುಂದೆ ನನ್ನನ್ನ ನಿರಪರಾಧಿ ಅಂತ ಹೇಳಿ, ಅದಕ್ಕೆ ನಿರಪರಾಧಿ ಅಂತ ಹೇಳಿ.
ಹೌದಪ್ಪ, ನೀನು ನಿಜವಾಗ್ಲೂ ನಿರಪರಾಧಿ, ನಿರಪರಾಧಿ ಕಣಪ್ಪ.
ಅಮ್ಮ, ಅಮ್ಮ, ಕೇಳ್ದೆನಮ್ಮ, ಕೇಳ್ದ? ನಾನ್ ನಿರಪರಾಧಿ ಅಮ್ಮ, ನಾನ್ ನಿರಪರಾಧಿ. ಈ ನಿಮ್ಮ ಮಗ ನಿರಪರಾಧಿ ಅಮ್ಮ, ನಿರಪರಾಧಿ.
ಗೊತ್ತಪ್ಪ, ನನ್ನ ಮಗ ಯಾವತ್ತು ಏನ್ ತಪ್ಪು ಮಾಡಲ್ಲ ಅಂತ ಚೆನ್ನಾಗ್ ಗೊತ್ತು. ಆದ್ರೆ ವಿಧಿ ಆಟದ ಮುಂದೆ ನಾವೆಲ್ಲ ಏನೇನು ಒಟ್ನಲ್ಲಿ ಈಗ ಎಲ್ಲರಿಗೂ ಅರ್ಥ ಆಯ್ತಲ್ಲ, ಅಷ್ಟೇ ಸಾಕು.
ರೇಣುಕಾ, ರೇಣುಕಾ,
ಅತ್ತೆ, ಅತ್ತೆ, ಅಲ್ಲಿ ನೋಡಿ, ಮಾವ ಬಂದ್ರು.
ಅಪ್ಪ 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 ಅಪ್ಪ
ಅಪ್ಪ ಬಂದ್ರು, ಅಪ್ಪ ಬಂದ್ರು.
ಅಪ್ಪ,
ಏನಂದ್ರೆ ನನ್ ಕನ್ಸ್ ಕಾಣ್ತಾ ಇಲ್ಲ ತಾನೆ?
ರೇಣುಕಾ, ರೇಣುಕಾ, ಕನ್ಸಲ್ಲ ರೇಣುಕಾ, ನಾನು ನಿಜವಾಗಿಯೂ ಬಂದಿದ್ದೇನೆ. ನಾನು ಸಾಯಬೇಕು ಅಂತಲೇ ಒಳಗಾರ್ದೆ, ಆದರೆ ನನ್ನ ಪ್ರಾಣ ಹೋಗಲಿಲ್ಲ. ಅಲ್ಲಿ ರಾಮಾನಂದ ಸ್ವಾಮೀಜಿಗಳು ನನ್ನನ್ನು ರಕ್ಷಿಸಿ ತಮ್ಮ ಆಶ್ರಮದಲ್ಲಿ ಇರಿಸಿ ನನ್ನ ಈಗ ತಾನೇ ಕಳಿಸ್ಕೊಟ್ರು.
ಅಪ್ಪ, ನಮ್ಮ ಅಮ್ಮನ ಮಾಂಗಲ್ಯ ಸ ಮಾಂಗಲ್ಯ ಹುಡ್ಕೊಡ್ತಿಗೆ ಸಂತೋಷ ಕಣಪ್ಪ, ಸಂತೋಷ. ಈ ಮನೆ ಹಾಳಾಗೋಕೆ ನಾನೇ ಕಾರಣಪ್ಪ, ನಾನೇ ಕಾರಣ. ನನ್ನ ಕ್ಷಮಿಸ್ಬಿಡಪ್ಪ, ನನ್ನ ಕ್ಷಮಿಸ್ಬಿಡು.
ಮಾವ, ನನ್ನನ್ನು ಕ್ಷಮಿಸ್ಬಿಡು ಮಾವ, ನನ್ನನ್ನು ಕ್ಷಮಿಸ್ಬಿಡಿ ಮಾವ, ಕ್ಷಮಿಸ್ಬಿಡಿ.
ಮಾವ, ನನ್ನನ್ನು ಕ್ಷಮಿಸ್ಬಿಡಿ ಮಾವ.
ಮಕ್ಕಳೇ, ಕ್ಷಮಿಸುವುದು ಬಿಡುವುದು ಆ ಭಗವಂತನ ಇಚ್ಛೆ. ಮನುಷ್ಯರಾದ್ಮೇಲೆ ತಪ್ಪು ಮಾಡೋದು ಸಹಜ. ಅದನ್ನು ತಿದ್ದಿ ತಿದ್ಕೊಂಡು ಮನುಷ್ಯತ್ವನ ಮನುಷ್ಯತ್ವ ಮನುಷ್ಯತ್ವ ತಿದ್ದಿಕೊಳ್ಳುವುದೇ ಮನುಷ್ಯತ್ವ ಧರ್ಮ.
ಇಲ್ಲಿಗೆ ಬಾಣ ಈ ಕಡೆ.
ಅಪ್ಪ, ಅಪ್ಪ, ನಿಮ್ಮ ಆಜ್ಞೆಯಂತೆ ನಿಮ್ಮ ಆಜ್ಞೆಯಂತೆ ನಾನೀಗ ದೊಡ್ಡ ಸಿನಿಮಾ ನಟನಾಗಿದ್ದೇನಮ್ಮ. ಎರಡು ಲಕ್ಷ ಖರ್ಚು ಮಾಡಿ ಈ ರತ್ನ ಮಾಂಗಲ್ಯವನ್ನು ಮಾಡಿಸ್ಕೊಂಡು ಬಂದಿದ್ದೀನಿ. ಇದನ್ನ ನಿಮ್ ಕೈಯಿಂದ ಅಮ್ಮನ ಕೋಳಿಗೆ ಕಟ್ಟಪ್ಪ.
ರಘುವೀರ, ರಘು, ರಘುವೀರ,
ಅಪ್ಪ.
ಈಗ ನೀನು ನಿಜವಾದ ಸತ್ಪುತ್ರ ಕಣೋ. ಇಂದಿಗೆ ನನ್ನ ಜನ್ಮ ಸಾರ್ಥಕವಾಯಿತು. ರೇಣುಕಾ, ನೋಡಿದ ಎತ್ತ ಮಗನನ್ನ ನನ್ನ ಮಾತಿನ ಆಜ್ಞೆಯಂತೆ ರತ್ನ ಮಾಂಗಲ್ಯ ಮಾಡಿಸಿಕೊಂಡು ಬಂದಿದ್ದಾನೆ. ಇಂದಿಗೆ ನಮ್ಮಿಬ್ಬರ ಜನ್ಮ ಸಾರ್ಥಕವಾಯಿತು ರೇಣುಕಾ, ಸಾರ್ಥಕವಾಯಿತು. ಬಾ ರೇಣುಕ ಮುಂದೆ.
ಮುತ್ತೈದೆಯರು ಮುಟ್ಟಿದ ತಾಳಿ, ಆ ಆ, ಮುತ್ತೈದೆಯರು ಮುಟ್ಟಿದ ತಾಳಿ, ಅತ್ತೆ ಮಾವರು ಹರಸುವ ತಾಳಿ. ಅರಿಶಿನ ಕುಂಕುಮ ಧರಿಸುತ್ತಲಿರಲು ಹೆಣ್ಣಿನ ಕತ್ತಲ್ಲಿರಬೇಕು ತಾಳಿ. ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.